ನಮಸ್ಕಾರ, ನಾನು ಸೌಮ್ಯ ರಮಾಕಾಂತ್. ಚಿಗುರು ಯೂಟ್ಯೂಬ್ ಚಾನೆಲ್ನಲ್ಲಿ ಬರ್ತಾ ಇರುವಂಥ ಪಟ್ ಅಂತ ಹೇಳಿ ರಸಪ್ರಶ್ನೆ ಕಾರ್ಯಕ್ರಮ 50ನೇ ಸಂಚಿಕೆಗೆ ಕಾಲಿಟ್ಟಿದೆ. ಈ ಸಂದರ್ಭದಲ್ಲಿ ಶುಭಾಶಯಗಳನ್ನ ತಿಳಿಸ್ತೀನಿ. ಹಾಗೆ ಈ ಕಾರ್ಯಕ್ರಮವನ್ನು ನಡೆಸಿಕೊಡುವಂತಹ ನನ್ನ ಗೆಳೆಯ ನವೀನ್ಗೂ ಕೂಡ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ. ವಿದ್ಯಾರ್ಥಿಗಳ ಜ್ಞಾನಾರ್ಜನೆಯನ್ನ ಹೆಚ್ಚು ಮಾಡಬೇಕು ಅನ್ನುವ ನಿಟ್ಟಿನಲ್ಲಿ ಒಂದು ಉತ್ತಮವಾದಂತಹ ಪ್ರಯತ್ನವನ್ನ ಈ ಕಾರ್ಯಕ್ರಮ ಮಾಡ್ಕೊಂಡು ಬರ್ತಾ ಇದೆ. ನಿಮ್ಮೆಲ್ರಿಗೂ ತುಂಬಾ ಉಪಯೋಗ ಆಗುವಂತಹ ಅದ್ಭುತವಾದಂತಹ ಕಾರ್ಯಕ್ರಮ ಇದು. ತಾವೆಲ್ಲರೂ ನೋಡಿ ಇಷ್ಟಪಟ್ಟಿದ್ದೀರಾ. ಇನ್ಮುಂದೆನೂ ಕೂಡ ಹೆಚ್ಚು ಹೆಚ್ಚು ಈ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಈ ಕಾರ್ಯಕ್ರಮಗಳನ್ನ ನೋಡಿ ಇದರ ಉಪಯೋಗವನ್ನ ಪಡ್ಕೊಳ್ತೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. Thank you so much.
Hi, hello, ನಮಸ್ಕಾರ. This is Divya Alur. Naveen Ramanagara ಅವರು ಪ್ರಾರಂಭ ಮಾಡಿದಂತಹ ಚಿಗುರು ಚಾನೆಲ್ನಲ್ಲಿ ಬರುವಂತಹ ಥಟ್ ಅಂತ ಹೇಳಿ ಕಾರ್ಯಕ್ರಮ ಎಲ್ಲರ ಮೆಚ್ಚುಗೆಗೆ ಪಾತ್ರವಾಗಿದೆ. 50ನೇ ಸಂಚಿಕೆಗೆ ಕಾಲಿಡ್ತಾ ಇದೆ ಅಂತ ಕೇಳಿ ನನಗಂತೂ ತುಂಬಾನೇ ಖುಷಿ ಆಯ್ತು. Naveen, you are the most talented person, so keep rocking. ಇನ್ನೂ ಉತ್ತಮವಾದಂತಹ ಕಾರ್ಯಕ್ರಮಗಳು ನಿಮ್ಮಿಂದ ಮೂಡ್ ಬರಲಿ. All the very best.
ಎಲ್ರಿಗೂ ನಮಸ್ಕಾರ. ಆತ್ಮೀಯ ವೀಕ್ಷಕ ಬಂಧುಗಳೇ, ಇದು Chiguru TV. ಚಿಗುರು ಟಿವಿಯ ಗೆಳೆಯ ನವೀನ್ ಒಂದು ವಿನೂತನವಾದ ಪ್ರಯೋಗವನ್ನು ಮಾಡ್ತಾ ಇದ್ದಾರೆ. ವಿದ್ಯಾರ್ಥಿಗಳಿಗಾಗಿ ಕ್ವಿಜ್ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ದಯಮಾಡಿ ಅದರ 50ನೇ ಸಂಚಿಕೆ ಈಗ ಬರ್ತಾ ಇದೆ. ಮೊದಲನೇದಾಗಿ ನಾನು ಚಿಗುರು ಟಿವಿಗೆ ಮತ್ತು ಅದರ ನಿರ್ಮಾತೃ ನವೀನ್ಗೆ ಪ್ರೀತಿಯ ಶುಭಾಶಯಗಳನ್ನು ಕೋರ್ತಾ ಇದ್ದೇನೆ. ಮಾನ್ಯ ವೀಕ್ಷಕರು ಹೆಚ್ಚಿನ ಪ್ರಮಾಣದಲ್ಲಿ ನೋಡುವ ಮೂಲಕ ಚಿಗುರು ಟಿವಿಯನ್ನು ಪ್ರೋತ್ಸಾಹಿಸಿ, ಇಂತಹ ಟಿವಿಗಳು ನಮಗೆ ಅಗತ್ಯ ಇದೆ ಅನ್ನೋದನ್ನು ಜಗತ್ತಿನಾದ್ಯಂತ ವಿಸ್ತರಿಸಿ ಹೇಳಿ ಅನ್ನುವ ಮಾತನ್ನು ವಿನಯಪೂರ್ವಕವಾಗಿ ಕೇಳ್ಕೊಳ್ತಾ ಇದ್ದೇನೆ. ನಮಸ್ಕಾರ.
ನಮಸ್ಕಾರ ಸ್ನೇಹಿತರೆ, ಚಿಗುರು ಟಿವಿ ಎಲ್ಲ ಸಮಸ್ತ ವೀಕ್ಷಕರಿಗೆ ಸ್ನೇಹ ಬುಕ್ ಹೌಸ್ನ ಪರವಾಗಿ ನಿಮಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ. ಸ್ನೇಹಿತರೆ, ಚಿಗುರು ಯೂಟ್ಯೂಬ್ ಚಾನಲ್ ಪಟ್ ಅಂತ ಹೇಳಿ ಕಾರ್ಯಕ್ರಮ 50ರ ಸಂಚಿಕೆಗೆ ಬಂದು ನಿಂತಿದೆ. ಜೊತೆಗೆ 1000 ಜನ ಸಬ್ಸ್ಕ್ರೈಬರ್ ನೀವೆಲ್ಲ ಆ ಒಂದು ಯೂಟ್ಯೂಬ್ ಚಾನಲ್ ಬೆನ್ನೆಲುಬಾಗಿ ನೀವೆಲ್ಲ ಆ ಒಂದು ಚಾನಲ್ಗೆ ಬೆನ್ನೆಲುಬಾಗಿ ನಿಂತಿದ್ದೀರಿ. ತುಂಬಾ ಖುಷಿ ಆಗುತ್ತೆ. ನಾನು ಪ್ರತಿನಿತ್ಯ ಆ ಪಟ್ ಅಂತೇಳಿ ಕಾರ್ಯಕ್ರಮ ನೋಡ್ತಿರ್ತೀನಿ. ತುಂಬಾ ಅದ್ಭುತವಾಗಿ ಏನು ನಾವೇನು ಸ್ಪರ್ಧಾತ್ಮಕ ಯುಗದಲ್ಲಿ ನಾವು ಹೋಗ್ತಾ ಇರ್ತೀವಿ, IAS ಮಾಡುವಂತ, KAS ಮಾಡುವಂತ, ಮತ್ತು FDA, ST ಏನೇ ಇರ್ಬೋದು, ಒಂದು ಸಾಮಾನ್ಯ ಪ್ರಶ್ನೆಗಳನ್ನ ಒಂದು ಸುದೀರ್ಘ 30-40 ನಿಮಿಷಗಳ ಕಾರ್ಯಕ್ರಮ ನವೀನ್ ಸಾರಥ್ಯದಲ್ಲಿ ತುಂಬಾ ಅದ್ಭುತವಾಗಿ ಮೂಡಿ ಬರ್ತಿದೆ. ಇದು 50 ಅಲ್ಲ, 100 ಆಗ್ಲಿ, 500 ಆಗ್ಲಿ, 1000 ಆಗ್ಲಿ, ಮತ್ತು 1000 ಸಬ್ಸ್ಕ್ರೈಬ್ ಅಲ್ಲ, 1 ಲಕ್ಷ ಆಗಲಿ ಅನ್ನುವಂಥ ಒಂದು ಮಹಾ ಆಸೆ ನಂದು. ಹಾಗಾಗಿ ನೀವು ಎಲ್ಲ ಸೇರಿ ಈ ಒಂದು ಚಾನೆಲ್ನ ಬಳಸ್ತಾ ಇದ್ದೀರಿ. ಖಂಡಿತವಾಗ್ಲೂ ನಿಮಗೆಲ್ಲ ನಾನು ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ. ಜೊತೆಗೆ ಚಿಗುರು ಯೂಟ್ಯೂಬ್ ಚಾನೆಲ್ ಕೂಡ ಇನ್ನೂ ಹೆಚ್ಚೆಚ್ಚು ಉಪಯೋಗ ಆಗುವಂತ ಕಾರ್ಯಕ್ರಮಗಳನ್ನ ಮಾಡಲಿ ಅನ್ನುವಂಥ ಮಾತನ್ನು ಹೇಳ್ತಾ ನವೀನ್ ರಾಮನಗರ ಅವರಿಗೆ ನಾನು ವೈಯಕ್ತಿಕವಾಗಿ ನಮ್ಮ ಸ್ನೇಹದ ಪರವಾಗಿ ನಾನು ಅವರಿಗೆ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ. ಧನ್ಯವಾದಗಳು.
ನಾನು ದಿನೇಶ್ ಬೆಳಗುಂಬ, ರಾಮನಗರ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ. ನಮ್ಮ ಆತ್ಮೀಯ ಸ್ನೇಹಿತರು ರಾಮನಗರದ ಯುವ ಚಿಗುರು ಸಾಮಾಜಿಕ ಜಾಲತಾಣದಲ್ಲಿ ಅತ್ಯುನ್ನತ ಒಂದು ಶ್ರೇಣಿಯನ್ನು ಗುರಿ ತಲುಪಲು ಚಿಗುರು ಟಿವಿಯ ಒಂದು 50ರ ಸಂಚಿಕೆ ಪಟ್ಟಂತೇಳಿ ಕಾರ್ಯಕ್ರಮವನ್ನು ದಯಮಾಡಿ ಎಲ್ಲರೂ ವೀಕ್ಷಿಸಿ. ಯುವ ಮಿತ್ರರು, ವಿದ್ಯಾರ್ಥಿಗಳು ತುಂಬ ಸದುಪಯೋಗ ಪಡಿಸಿಕೊಂಡು ಅವರ ಈ ಪಟ್ಟಂತೇಳಿ ಕಾರ್ಯಕ್ರಮವನ್ನು ವೀಕ್ಷಿಸಿ ಅವರಿಗೆ ಪ್ರೋತ್ಸಾಹ ಕೊಟ್ಟು ಯಶಸ್ವಿಯಾಗಿ ನಡೆಯಲು ಅವಕಾಶ ಮಾಡಿಕೊಡಿ ಅಂತ ಎಲ್ಲರಲ್ಲೂ ಕೇಳ್ಕೊಳ್ತಾ ಅವರಿಗೆ ಶುಭ ಹಾರೈಸ್ತಾ ಇದ್ದೇನೆ.
ಚಿಗುರು ಟಿವಿಯ ಸಮಸ್ತ ವೀಕ್ಷಕರಿಗೆ ನಮಸ್ಕಾರಗಳು. ನಾನು ವಿದ್ಯಾನಾಥ್, ಅಂತಾರಾಷ್ಟ್ರೀಯ ವ್ಯಕ್ತಿತ್ವ ವಿಕಸನ ತರಬೇತುದಾರ. ಚಿಗುರು ಟಿವಿಯಲ್ಲಿ ಪಟ್ ಅಂತ ಹೇಳಿ ರಸಪ್ರಶ್ನೆ ಕಾರ್ಯಕ್ರಮ, ಲೈವ್ ಕಾರ್ಯಕ್ರಮ 50ನೇ ಸಂಚಿಕೆ ಕಾಲಿಟ್ಟಿದೆ. ಇದನ್ನ ಮುಂದೆ ನಿಂತು ನಡೆಸಿಕೊಡ್ತಾ ಇರೋರು ನಮ್ಮ ನವೀನ್ ರಾಮನಗರ. ಅದ್ಭುತವಾಗಿ ಮೂಡಿ ಬರ್ತಾ ಇರುವಂತಹ ಈ ಕಾರ್ಯಕ್ರಮ ತುಂಬಾ ಜನಕ್ಕೆ ಇಷ್ಟ ಆಗಿದೆ. ಪ್ರತಿಯೊಬ್ಬರು ನೋಡಿ ಪ್ರೋತ್ಸಾಹಿಸಬೇಕು ಎಂದು ಕೇಳಿಕೊಳ್ಳುತ್ತಾ ಮತ್ತೊಮ್ಮೆ ನವೀನ್ ರಾಮನಗರ ಅವರಿಗೆ ಶುಭಾಶಯ ತಿಳಿಸುತ್ತಾ, ಸದಭಿರುಚಿಯ ಕಾರ್ಯಕ್ರಮ ಇದು, ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ನೋಡ್ತಾ ಇರಿ. ಇನ್ನೂ ಎತ್ತರಕ್ಕೆ ಬೆಳೆಸುವಂತೆ ಎಲ್ಲರೂ ಪ್ರೋತ್ಸಾಹಿಸೋಣ. ನಮಸ್ಕಾರ.
ನಮಸ್ಕಾರ, ನಾನು ನವೀನ್ ಮಾತಾಡ್ತೀನಿ ಗೌರಿಬಿದನೂರಿನಿಂದ. ನಮ್ಮ ಸಹೋದರ ನವೀನ್ ರಾಮನಗರ ಅವರು ಮಾಡ್ತಿರುವಂತಹ ಹಲವಾರು ಕಾರ್ಯಗಳಲ್ಲಿ ಪಟ್ ಅಂತ ಹೇಳಿ ಕಾರ್ಯಕ್ರಮ ಒಂದು, ಅದು ಇಂದಿಗೆ 50ನೇ ಸಂಚಿಕೆಗೆ ಕಾಲನ್ನ ಇಡ್ತಾ ಇದ್ದಾರೆ ಅವರು. ಇಂಥ ಒಂದು ದೊಡ್ಡ ಕೆಲಸವನ್ನ ಮಾಡುವಂತದ್ದು ಬಹಳ ಕಷ್ಟಕರವಾದಂತಹ ವಿಚಾರ. ಮುಖ್ಯವಾಗಿ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗಾಗಿ ಯಾರು ತಯಾರಿಯನ್ನ ನಡೆಸ್ತಾ ಇದ್ದಾರೋ ಅವರೆಲ್ಲ ಚಿಗುರು ಟಿವಿಗೆ ಸಬ್ಸ್ಕ್ರೈಬ್ ಆಗಿ ನವೀನ್ ಅವರ ಈ ಒಂದು ಪ್ರಯತ್ನಕ್ಕೆ ಫಲವನ್ನ ನೀಡುವಂತ ಕೆಲಸ ತಾವೆಲ್ಲರೂ ಮಾಡಬೇಕು. ಹಾಗೆ ಇವರ ಈ ಒಂದು ಕೈಂಕರ್ಯ ಸ್ತುತ್ಯರ್ಹ ಮತ್ತೆ ನವೀನ್ ರವರು ಅಭಿನಂದನಾರ್ಹರು ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ನಿಮ್ಮಿಂದ ಇದೇ ತರಹದ 10 ಹಲವಾರು ಕಾರ್ಯಕ್ರಮಗಳು, ಸಮಾಜಮುಖಿಯಾದ ಕಾರ್ಯಕ್ರಮಗಳು ಹೊರಬರಲಿ. ಹಾಗೆಯೇ ಮೋಟಿವೇಶನಲ್ ಸ್ಪೀಚ್ ಏನ್ ನೀವು ಮಾಡ್ಕೊಂಡು ಹೋಗ್ತಾ ಇದ್ರೆ ಬಹಳಷ್ಟು ಜನರಿಗೆ ಇನ್ಸ್ಪೈರ್ ಮಾಡುವಂತ ಕೆಲಸವನ್ನು ಸಹ ಮಾಡ್ತಾ ಇದ್ದೀರಿ. ಆ ಕಾರ್ಯ ಯಾವುದೇ ಕಾರಣಕ್ಕೂ ನಿಲ್ಲದೆ ಮುಂದುವರಿಯಲಿ ಅಂತೇಳಿ ನಿಮ್ಮಲ್ಲಿ ನಾನು ಒಂದು ಮನವಿಯನ್ನ ಮಾಡ್ತೇನೆ ಮತ್ತೆ ನಿಮಗೆ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ನಮಸ್ಕಾರ.
ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಹಳ್ಳಿ ಟಿವಿಯ ಅಂಜನ್ ಮಾತಾಡ್ತಾ ಇರೋದು. ಇವತ್ತು ವಿಡಿಯೋ ಮಾಡ್ತಾ ಇರೋ ಕಾರಣ ಏನಿಲ್ಲ, ನಮ್ಮ ಆಪ್ತ ಸ್ನೇಹಿತರಾದಂಥ ನವೀನ್ ಸರ್ ಅವರು ರಾಮನಗರ, ಇವರು ಒಂದು ಚಿಗುರು ಟಿವಿನಲ್ಲಿ ಪಟ್ಟಂತ ಹೇಳಿ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದಾರೆ. ಇವತ್ತು 50ನೇ ಎಪಿಸೋಡ್ ಅನ್ನ ಕಂಪ್ಲೀಟ್ ಆಗಿದೆ. 50 ಎಪಿಸೋಡ್ ಕಂಪ್ಲೀಟ್ ಮಾಡಿ 500,000 ಎಪಿಸೋಡ್ಗಳನ್ನ ಮಾಡ್ಲಿ ಅಂತೇಳಿ ನಾನು ಈ ಮೂಲಕ ಕೇಳ್ಕೊತಾ ಇದ್ದೀನಿ. ಹಾಗೆ ಚಿಗುರು ಟಿವಿ 1000 ಸಬ್ಸ್ಕ್ರೈಬ್ ಕೂಡ ಆಗಿದ್ದಾರೆ. ಅವರ ಚಾನೆಲ್ನ ಹೆಚ್ಚಿನದಾಗಿ ಸಬ್ಸ್ಕ್ರೈಬ್ ಮಾಡಿ. ಹಾಗೂ ನನ್ನ ಕಡೆಯಿಂದ ಹಳ್ಳಿ ಟಿವಿಯ ಚಂದನ್, ಮಂಜುನಾಥ್ ಇವರೆಲ್ಲ ಟೋಟಲ್ ಟೀಮಿಂದ ನಿಮ್ಗೆ ಆಲ್ the best ಅನ್ನ ಹೇಳ್ತೀನಿ. ನಮ್ಮ ಹಳ್ಳಿ ಟಿವಿ ಚಾನಲ್ಗೆ ಯಾವ ರೀತಿ ಸಪೋರ್ಟ್ ಅನ್ನ ಕೊಟ್ಟರೋ ಅವರ ಚಿಗುರು ಯೂಟ್ಯೂಬ್ ಚಾನಲ್ಗೂ ಕೂಡ ಸಪೋರ್ಟ್ ಅನ್ನ ಕೊಡಿ ಅಂತ ಹೇಳ್ತಾ, ನವೀನ್ ಸರ್ ಮತ್ತೊಮ್ಮೆ ನಿಮ್ಮ ಕಾರ್ಯಕ್ರಮ ತುಂಬಾ ಅದ್ಭುತವಾಗಿ ಮೂಡಿ ಬರ್ತಾ ಇದೆ. ಅದ್ಭುತವಾಗಿ ಆಂಕರ್ ಅನ್ನ ಮಾಡ್ತಾ ಇದ್ದೀರಾ. ನಿಮ್ಮ ಪಟ್ಟಂತ ಹೇಳಿ ಕಾರ್ಯಕ್ರಮ ಕನ್ನಡಿಗರ ಒಂದು ಮನವನ್ನ ಗೆಲ್ಲಿ, ಹಾಗೆ 500ರಿಂದ 1000 ಎಪಿಸೋಡ್ಗಳನ್ನ ಮುಟ್ಲಿ ಅಂತೇಳಿ ನಮ್ಮ ಕಡೆಯಿಂದ ಹೃದಯ ಸ್ಪರ್ಶಿ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ. ಧನ್ಯವಾದಗಳು.
ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಹಳ್ಳಿ ಟಿವಿ ಯೂಟ್ಯೂಬ್ ಚಾನಲ್ನ ಚಂದನ್ ಮಾತಾಡ್ತಾ ಇದ್ದೀನಿ. ನಾನಿವತ್ತು ಈ ವಿಡಿಯೋ ಮಾಡೋದಕ್ಕೆ ಒಂದು ಮುಖ್ಯವಾದ ಕಾರಣ ಇದೆ. ಅದೇನೆಂದರೆ ನವೀನ್ ಸರ್ ರಾಮನಗರ ಇವರ ಒಂದು Chiguru TV YouTube ಚಾನಲ್ನ ಒಂದು ಪಟ್ಟಂತ ಹೇಳಿ ಕಾರ್ಯಕ್ರಮ ಇನ್ನೇನು 50ನೇ ಸಂಚಿಕೆ ಪೂರೈಸ್ತಾ ಇದೆ. ಅದಕ್ಕೆ ನನ್ನ ಕಡೆಯಿಂದ ಹಾಗೂ ನಮ್ಮ ಹಳ್ಳಿ ಟಿವಿ ಕಡೆಯಿಂದ ಆಲ್ the best ಹೇಳ್ತೀನಿ. All the best Naveen sir.
ನಮಸ್ಕಾರ. ಒಬ್ಬ ವ್ಯಕ್ತಿಯ ವ್ಯಕ್ತಿತ್ವ ನಿರ್ಧಾರ ಆಗೋದು ಅವನು ತೊಟ್ಟಿರೋಂತಹ ಉಡುಗೆಯಿಂದಲ್ಲ. ಹಾಗೇನಾದ್ರು ಆಗಿದ್ರೆ ಈ ಉಡುಗೆ ಹೊಲಿದಂತಹ ದರ್ಜಿ ಎಷ್ಟೋ ಮೇಲಿರ್ತಿದ್ದ. ಹೀಗಂತ ಸ್ವಾಮಿ ವಿವೇಕಾನಂದರು ಹೇಳಿದ್ದು ನಾನು ಓದಿದ್ದು ಈ ಮಹತ್ವಾಕಾಂಕ್ಷೆ ಬುಕ್ ಓದಿದ ಮೇಲೆ. ಈ ಬುಕ್ ನನಗೆ ಸಿಕ್ಕಿದ್ದು ಶ್ರೀ ನವೀನ್ ರಾಮನಗರ ಸರ್ ಅವರ ಬದುಕಿಗೊಂದು ಭರವಸೆ ಮತ್ತು ಕಾರ್ಯಕ್ರಮದಲ್ಲಿ. ಅವರೇ ತಮ್ಮ ಯೂಟ್ಯೂಬ್ ಚಿಗುರು ಟಿವಿ ಚಾನೆಲ್ನಲ್ಲಿ ಪ್ರತಿದಿನ ರಾತ್ರಿ 9 ಗಂಟೆಗೆ ಪಟ್ ಅಂತ ಹೇಳಿ ಕಾರ್ಯಕ್ರಮ ನಡೆಸ್ಕೊಡ್ತಿದ್ದಾರೆ. ನಮ್ಮ ಈ ಸಮಾಜದಲ್ಲಿ ತುಂಬ ಆಪರ್ಚುನಿಟಿಗಳಿವೆ. ನಾವು ಆ ಆಪರ್ಚುನಿಟಿನ ಯುಟಿಲೈಸ್ ಮಾಡ್ಕೊಳ್ಳೋಕ್ಕೆ ನಮ್ಮ ತಲೆ ಸ್ವಲ್ಪ ನಾಲೆಜ್ ಇರಬೇಕಾಗತ್ತೆ. ಈ ದಿಶೆಯಲ್ಲಿ ಶ್ರೀ ನವೀನ್ ಸರ್ ಅವರ ಪಟ್ ಅಂತ ಹೇಳಿ ಕಾರ್ಯಕ್ರಮ ತುಂಬ ಉಪಯೋಗ ಆಗ್ತಾ ಇದೆ. ನಾನು ಫಸ್ಟೇಯಿಂದ ನೋಡ್ತಿದ್ದೀನಿ. ಇವತ್ತಿದು 50ನೇ ಸಂಚಿಕೆ. ನನಗೆ ತುಂಬ ಖುಷಿ ಆಗ್ತದೆ. ನಾನು ನವೀನ್ ರಾಮನಗರ ಸರ್ ಅವರಿಗೆ ವಿಶ್ ಮಾಡ್ತಿದ್ದೀನಿ. ಸರ್, ಇದೇ ಕಾರ್ಯಕ್ರಮ 50ರಿಂದ 100 ಆಗಲಿ, 1000 ಆಗಲಿ. Once again congratulation sir, all the best. Vinay Hegde Milgar, ಶಿರ್ಸಿಂದ.
ಪಟ್ ಅಂತ ಹೇಳಿ ಕ್ವಿಜ್ ಶೋ ಬಗ್ಗೆ ಹೇಳಬೇಕಂತಂದರೆ, ಕಳೆದ 48 ಸಂಚಿಕೆಯಿಂದ ಸೃಜನಾತ್ಮಕವಾಗಿ ಅವರು ಆ ಶೋನ ನಡ್ಸ್ಕೊಂಡು ಬರ್ತಾ ಇದ್ದಾರೆ. ಇದೇ ಥರ ಅವರು ಮುಂದೆ ನಡ್ಸ್ಕೊಂಡು ಹೋಗಲಿ. 1000, 2000, 10,000ಗಳಷ್ಟೇ ಜನಪ್ರಿಯತೆ ಗಳಿಸಿ ಈ ಶೋ ಮುಂದುವರಿಲಿ. ನವೀನ್ ಸರ್ಗೆ ಒಳ್ಳೆ ಹೆಸರು ತಂದು ಕೊಡಲಿ. ನವೀನ್ ಸರ್ ಎಲ್ಲ ಕರೆಕ್ಟಾಗಿ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ. ಅರ್ಧ ಅರ್ಧ ಗಂಟೆ, ಮುಕ್ಕಾಲು ಗಂಟೆ ಅವ್ರು ಕಂಟಿನ್ಯೂ ಮಾತಾಡ್ತಾರೆ ಅದು ಲೈವ್ ಶೋದಲ್ಲಿ. ಬಟ್ ಎಲ್ಲ ಕಡೆ ಹಾಗೆ ಮಾಡಲಿಕ್ಕಾಗಲ್ಲ, ಎಲ್ಲರ ಹತ್ರಲ್ಲೂ ಆಗಲ್ಲ. ಅದು ಟಯರ್ಡ್ ಆಗಿರುತ್ತೆ. ಹಾಗೆ ಅವರು ಜರ್ನಿ ಮಾಡಿರ್ತಾರೆ, ಕೆಲಸ ಇರುತ್ತೆ. ಅವರೊಬ್ಬರ ಗೌರ್ಮೆಂಟ್ ಎಂಪ್ಲಾಯರ್ ಆದರೂ ಅವರೊಂದು ಹವ್ಯಾಸವನ್ನು ಪ್ರತಿನಿತ್ಯ ಅವರು ಚಾಚು ತಪ್ಪದೆ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ. ಅದಕ್ಕೆ ನಿಮ್ಮೆಲ್ಲ ಸಪೋರ್ಟ್ ಬೇಕಾಗುತ್ತೆ. ನವೀನ್ ಸರ್ ಅವರು ತುಂಬ ಕ್ರಿಯೇಟಿವ್ ಆಗಿ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ. ಮೊದಲು ಮೊದಲು ಸಿಕ್ಕಾಪಟ್ಟೆ ನಾಯ್ಸ್ ಇರ್ತಾಯಿತ್ತು, ಸೌಂಡ್ ಕ್ವಾಲಿಟಿ ಚೆನ್ನಾಗಿರಲಿಲ್ಲ. ಈಗ ಅವರೆಲ್ಲ ಮೈಕ್ರೋಫೋನ್ ಎಲ್ಲ ತರಿಸಿ, ಹಾಗೆ ಜಿಯೋ ಎಂಬೆಡೆಡ್ ಲೈವ್ ನೆಟ್ವರ್ಕ್ ಎಲ್ಲ ತರಿಸಿ ತುಂಬ ಚೆನ್ನಾಗಿ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ.
ಹಾಯ್ ಸರ್, ನನ್ನ ಹೆಸರು ರಾಕೇಶ್ ಅಂತ. ನಾನು ಗುಲ್ಬರ್ಗದಿಂದ ಮಾತಾಡ್ತಿರೋದು. ನಿಮ್ಮ Chiguru TV function ತುಂಬ ಚೆನ್ನಾಗಿದೆ ಸರ್. ನೀವು ಕ್ವಶನ್ ಕೇಳ್ತಿರೋದೆಲ್ಲ ಇಂಪಾರ್ಟೆಂಟ್ ಆಗಿರುತ್ತೆ, ಎಲ್ಲ ಕಾಂಪಿಟೇಟಿವ್ ಎಕ್ಸಾಮ್ಗೂ ಯೂಸ್ ಆಗುತ್ತೆ. ನಿಮ್ಮ ಫಂಕ್ಷನ್ ನಾನು ಎಲ್ಲ ಫ್ರೆಂಡ್ಸ್ಗೂ ಶೇರ್ ಮಾಡ್ತೀನಿ, ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿಸ್ತೀನಿ. ನಿಮ್ಮ ಕಾರ್ಯಕ್ರಮವನ್ನು ನಾನು ಬಾನೆತ್ತರಕ್ಕೆ ಒಯ್ಯಲು ಇಷ್ಟಪಡ್ತೀನಿ. Thank you sir, ನನಗೆ ತುಂಬ ಹೆಲ್ಪ್ ಆಗಿತ್ತು ನಿಮ್ಮಿಂದ. ನೀವು ಕರೆಂಟ್ ಅಫೇರ್ಸ್ ಕೂಡ ಇಂಪಾರ್ಟೆಂಟ್ ಆಗಿ ಕೇಳ್ತೀರಿ. Thank you sir. Okay okay.
Chiguru ಟಿವಿಗೆ ನನ್ನ ಹೆಸರು ಅಕ್ಷಯ್ ಎಸ್ ಜೋಶಿ ಅಂತ. ನಾನು ಉತ್ತರ ಕನ್ನಡ ಜಿಲ್ಲೆ ದಾಂಡೇಲಿಯಿಂದ ಮಾತಾಡ್ತಾ ಇರೋದು. Chiguru TV ಮತ್ತೊಂದು ಹೆಸರೇ ಜ್ಞಾನದ ಬೆಳಕು. Chiguru TV ಈಗ ಸೋಮವಾರ 50ನೇ ಎಪಿಸೋಡ್ ಪ್ರಸಾರವಾಗಲಿದೆ. ಮತ್ತು ಇದು ಎಷ್ಟು ಚೆನ್ನಾಗಿ ಬರ್ತದೆ ಅಂದರೆ, ಕ್ವಶನ್ ಯಾವ ಥರ ಸರ್ ಕೇಳ್ತಾರೆ, ನಮ್ಗೆ ಆನ್ಸರ್ ಕೊಡಲಿಕ್ಕೆ ಅದು ಪಟ್ ಅಂತ ಹೇಳಿ ಕೊಡಲಿಕ್ಕೆ ತುಂಬ ಕಷ್ಟ ಆಗ್ತದೆ. ಆದರೂ ಟ್ರೈ ಮಾಡ್ತಾ ಇದ್ದೇವೆ ನಾವು. ಆದರೂ ನಾ ಬಹಳ ಲೇಟಾಗಿ ಜಾಯ್ನ್ ಆದೆ. ಕಳೆದ ಅದು 3 ಸಂಚಿಕೆಯಿಂದ ನಾನು ಆನ್ಸರ್ ಕೊಡ್ತಾ ಇದ್ದೀನಿ. ಒಂದು ಕರೆಕ್ಟ್ ಆಗ್ತದೆ, ಒಂದು ತಪ್ಪಾಗ್ತದೆ. ಆದರೂ ನಾನು ನನ್ನ ತಪ್ಪನ್ನು ಅರಿವು ಮಾಡ್ಕೋತಾ ಇದ್ದೀನಿ. ಆದರೂ ಸರ್ ಎಲ್ಲ ಥರದ ಕ್ವಶನ್ ಕೇಳಲಿ ಅಂಥೇಳಿ ನಾನು ಅವರಿಗೆ ರಿಕ್ವೆಸ್ಟ್ ಮಾಡ್ತಾ ಇದ್ದೇನೆ. ಇನ್ನೂ ಹೆಚ್ಚು ಹೆಚ್ಚು ಕ್ವಶನ್ ಕೇಳಲಿ. ಅವ್ರು ಹೆಂಗೆ ಕ್ವಶನ್ ಕೇಳ್ತಾ ಇದ್ದಾರೆ, ನಮ್ಮದು ಅಷ್ಟೇ ಜ್ಞಾನ ವೃದ್ಧಿ ಆಗ್ತದೆ. ನಾವು ಆನ್ಸರ್ ಕೊಡ್ಲಿಕ್ಕೆ ಟ್ರೈ ಮಾಡ್ತೀವಿ, ಸರಿ ಉತ್ತರ ಕೊಡ್ಲಿಕ್ಕೆ ಟ್ರೈ ಮಾಡ್ತೀವಿ. ಇಷ್ಟೇ ಸರ್ ನಾ ಹೇಳೋದು. ಧನ್ಯವಾದಗಳು.
ಹಾಯ್, ಎಲ್ಲರಿಗೂ ನಮಸ್ಕಾರ. ನಾನು ಮಂಜು ಅಂತೇಳಿ ಬೆಂಗಳೂರಿಂದ ಮಾತಾಡ್ತಾ ಇದ್ದೀನಿ. Chiguru TV Naveen sir Chiguru TV ಕಾರ್ಯಕ್ರಮ ತುಂಬ ಚೆನ್ನಾಗಿ ಮೂಡಿ ಬರ್ತಾ ಇದೆ. ಇದೇ ಥರ ಕಾರ್ಯಕ್ರಮ ಮೂಡಿ ಬರಲಿ ಅಂತ ಆಶಿಸ್ತೀನಿ. ಮತ್ತು ನಮ್ಮ ಸಾಧನೆಗೆ ದಾರಿದೀಪ ತಂಡದಿಂದ ಇವರಿಗೆ ಶುಭಾಶಯನ ಕೋರ್ತಾ ಇದ್ದೀನಿ. ಮತ್ತು ಇವರು ಇತ್ತೀಚೆಗೆ ನಮ್ಮ ಸಾಧನೆಗೆ ದಾರಿದೀಪ ತಂಡಕ್ಕೆ ಸದಸ್ಯರಾದರು. ಇದಕ್ಕೂ ನಾನು ತುಂಬ ಹೃದಯದ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ. ಇಡೀ ನಮ್ಮ ತಂಡದ ಪರವಾಗಿ ಹಾಗೂ ಕನ್ನಡದ ಜನತೆಯ ಪರವಾಗಿ ಇವರಿಗೆ ಶುಭಾಶಯಗಳನ್ನ ತಿಳಿಸುತ್ತಾ ಈ ಕಾರ್ಯಕ್ರಮ ಹೀಗೆ ಸದಾ ಮುಂದುವರಿಯಲಿ ಅಂತ ಹೇಳ್ತಾ ಇದ್ದೀನಿ. ನಾನು ನಿಮ್ಮ ಪ್ರೀತಿಯ ಮಂಜು.
ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಶಿವಕುಮಾರ್ ಅಂತ ಕೊಪ್ಪಳ ಡಿಸ್ಟಿಕ್ಕಿಂದ ಮಾತಾಡ್ತಾ ಇದ್ದೀನಿ. ಯೂಟ್ಯೂಬ್ನಲ್ಲಿ ಚಿಗುರು ಚಾನಲ್ ಬರ್ತಾ ಇದೆಯಲ್ಲ, ಅದರಲ್ಲಿ ಪಟ್ ಅಂತ ಹೇಳಿ ರಸಪ್ರಶ್ನೆ ಕಾರ್ಯಕ್ರಮ ತುಂಬ ಚೆನ್ನಾಗಿ ಮೂಡಿ ಬರ್ತಿದೆ. ನಾನು 25ನೇ ಎಪಿಸೋಡಿಂದ ನೋಡ್ತಾ ಇದ್ದೀನಿ. ಇವತ್ತಿಗೆ 50ನೇ ಎಪಿಸೋಡ್ ಎಂದು ಕೇಳಿ ನನಗೆ ತುಂಬ ಖುಷಿಯಾಗಿದೆ. ವಿದ್ಯಾರ್ಥಿಗಳಿಗೆ ಬಹಳ ಅನುಕೂಲವಾಗುತ್ತಿದೆ ಈ ಪ್ರೋಗ್ರಾಮ್. ನನ್ನ ಸಹಪಾಠಿಗೆ, ನನ್ನ ಗೆಳೆಯರಿಗೆ ಎಲ್ಲರಿಗೂ ಹೇಳಿದ್ದೇನೆ. ಈ ಚಾನಲ್ ಸಬ್ಸ್ಕ್ರೈಬ್ ಮಾಡಿದ್ದಾರೆ ಎಷ್ಟೋ ಜನ. ಹಾಗೂ ನವೀನ್ ಸರ್, ನೀವು ತುಂಬಾ ಚೆನ್ನಾಗಿ ಪ್ರೋಗ್ರಾಮ್ ನಡೆಸಿಕೊಡುತ್ತಿದ್ದೀರಿ. ನಿಮ್ಮ ಪ್ರೋಗ್ರಾಮ್ ಇನ್ನೂ ಹೆಚ್ಚಿನ ರೀತಿಯ ಬೆಳೆಯಲೆಂದು ಆ ದೇವರಲ್ಲಿ ನಾನು ಕೇಳಿಕೊಳ್ಳುತ್ತಿದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಹಾಯ್ ಹಲೋ ಫ್ರೆಂಡ್ಸ್, ನಾನು ನಿಮ್ಮ ಪ್ರೀತಿಯ ಸಿದ್ದು ಸ್ನೇಹಜೀವಿ ಬೆಂಗಳೂರಿಂದ ಮಾತಾಡ್ತಿದ್ದೇನೆ. ಯೂಟ್ಯೂಬಿನ ಚಿಗುರು ಟಿವಿಯಲ್ಲಿ ಪ್ರಸಾರವಾಗತಕ್ಕಂಥ ಶ್ರೀಯುತ ನಮ್ಮ ನವೀನ್ ರಾಮನಗರ ಸರ್ ಅವರ ನಡೆಸಿಕೊಡುವಂಥ ಪಟ್ಟಂತ ಹೇಳಿ ಒಂದು ನೇರ ಕಾರ್ಯಕ್ರಮವು ಅತ್ಯಂತ ಉತ್ತಮವಾಗಿ ಮೂಡಿಬರುತ್ತಿದ್ದು, ಈ ಒಂದು ಕಾರ್ಯಕ್ರಮವನ್ನು ನಾನು ಸಂಚಿಕೆ ಒಂದರಿಂದ ವೀಕ್ಷಣೆ ಮಾಡ್ತಾ ಬಂದಿದ್ದೇನೆ. ನಿಜಕ್ಕೂ ಇವತ್ತು ನನಗೆ ತುಂಬಾ ಒಂದು ಸಂತೋಷ ಆಗುತ್ತಿದೆ. ಕಾರಣ, ಈ ಒಂದು ಚಿಗುರು ಟಿವಿಯು ಇವತ್ತಿಗೆ 50ನೇ ಸಂಚಿಕೆಯತ್ತ ಒಂದು ಹೆಜ್ಜೆಯನ್ನು ಹಾಕಿದೆ. ನಿಜಕ್ಕೂ ಈ ಒಂದು ಕಾರ್ಯಕ್ರಮವು ಎಲ್ಲಿಲ್ಲದ ಒಂದು ಹುರುಪನ್ನು ತಂದಿದ್ದು, ಈ ಒಂದು ಕಾರ್ಯಕ್ರಮದ ಸುಮಾರು 15 ಪ್ರಶ್ನೆಗಳಿಗೆ ನೇರವಾಗಿ ಕೇಳಲಾಗುತ್ತದೆ. ಆ ಒಂದು 15 ಪ್ರಶ್ನೆಗಳಿಗೆ ನೇರವಾಗಿ ಉತ್ತರಗಳನ್ನು ನಾವು ನೀಡಬೇಕು. ನಿಜಕ್ಕೂ ಈ ಒಂದು ಪ್ರಚಲಿತ ಘಟನೆಗೆ ಸಂಬಂಧಪಟ್ಟಂತೆ ಈ ಪ್ರಶ್ನೆಗಳು ನಮ್ಮ ವಿದ್ಯಾರ್ಥಿಗಳಲ್ಲಿ ಹೆಚ್ಚಿನದಾಗಿ ಪ್ರಭಾವ ಬೀರುತ್ತಾ ಪರೀಕ್ಷೆಗಳಲ್ಲಿ ಉತ್ತಮವಾದ ಅಂಕಗಳನ್ನು ಪಡೆಯುವಲ್ಲಿ ಒಂದು ಪರಿಣಾಮಕಾರಿ ಪ್ರಭಾವವನ್ನು ಬೀರುತ್ತವೆ. ಅದೇ ರೀತಿಯಾಗಿ ಈ ಒಂದು ಚಿಗುರು ಟಿವಿಯನ್ನು ಎಲ್ಲ ನನ್ನ ಸ್ನೇಹಿತರೆ, ಯೂಟ್ಯೂಬ್ನಲ್ಲಿ ಪ್ರಸಾರವಾಗತಕ್ಕಂಥ ಚಿಗುರು ಟಿವಿಯನ್ನು ನೀವು ಸಬ್ಸ್ಕ್ರೈಬ್ ಮಾಡಿ. ಪ್ರತಿದಿನ ರಾತ್ರಿ ಸೋಮವಾರ 9ರಿಂದ ಶುಕ್ರವಾರದವರೆಗೆ ಸಮಯ ಸರಿಯಾಗಿ 9ರಿಂದ 9:30ಕ್ಕೆ ನಡೆಯುವಂಥ ನೇರ ಕಾರ್ಯಕ್ರಮ ತಪ್ಪದೆ ನೀವು ವೀಕ್ಷಣೆ ಮಾಡಿ ಹಾಗೂ ನಿಮ್ಮ ಗೆಳೆಯ ಗೆಳತಿಯರಿಗೆ.
ಎಲ್ರಿಗೂ ನಮಸ್ತೆ. ನನ್ನ ಹೆಸರು ವಿಶ್ವನಾಥ್ ಅಂತ, ಕೊಪ್ಪಳ ಡಿಸ್ಟಿಕ್ ಕಾಡಗಿ ತಾಲೂಕಿಂದ. ನನಗೆ ನವೀನ್ ಸರ್ ಪರಿಚಯ ಆಗಿದ್ದು ಫೇಸ್ಬುಕ್ಕಲ್ಲಿ ಮೊದಲು ಬದುಕಿಗೊಂದು ಭರವಸೆ ಮಾತು ಅಂತ ಪೇಜ್ ಇತ್ತು, ಅದರಲ್ಲಿ ಲೈವ್ ಬರ್ತಾಯಿದ್ರು. ಆಗಿಂದ ನನಗೆ ಆವಾಗಲಿಂದ ನಾನು ಆ ಕಾರ್ಯಕ್ರಮ ನೋಡ್ತಾ ಇದ್ದೆ. ನಂತರದಲ್ಲಿ ಅದನ್ನು ಯೂಟ್ಯೂಬ್ ಚಾನಲ್ನ ಮಾಡಿ ಚಿಗುರು TV live ಕಾರ್ಯಕ್ರಮ ಪಟ್ ಅಂತ ಹೇಳಿ ಅಂತ ಒಂದು ರಸಪ್ರಶ್ನೆ ಕಾರ್ಯಕ್ರಮನ ಸ್ಟಾರ್ಟ್ ಮಾಡಿದ್ದಾರೆ. ತುಂಬ ಚೆನ್ನಾಗಿ ಮೂಡಿ ಬರ್ತಾ ಇದೆ ಮತ್ತು ನಮಗೂ ಕೂಡ ಜ್ಞಾನದ ಬೆಳಕು ಇನ್ನೂ ಹೆಚ್ಚುತ್ತಾ ಇದೆ. ಅದರಿಂದ ನಮ್ಮ ನವೀನ್ ಸರ್ ಅವರ ಪ್ರಯತ್ನ ಅಷ್ಟಿಷ್ಟಲ್ಲ, ಪಾಪ ತುಂಬ ಕಷ್ಟಪಟ್ಟು ಮಾಡ್ತಾ ಇದ್ದಾರೆ. ದಯವಿಟ್ಟು ಇದಕ್ಕೆ ಎಲ್ಲರೂ ಪ್ರೋತ್ಸಾಹಿಸಿ ಮತ್ತು ಎಲ್ಲರೂ ಈ ಕಾರ್ಯಕ್ರಮನ ಸದುಪಯೋಗ ಪಡಿಸ್ಕೊಳ್ಳಿ. ನೀವು IAS ಮಾಡ್ತಾ ಇರ್ಬೋದು, IPS ಮಾಡ್ತಾ ಇರ್ಬೋದು, ಯಾವುದೇ ಕಾಂಪಿಟೇಟಿವ್ ಎಕ್ಸಾಮಿಗೆ ಇದು ನಿಮಗೆ ತುಂಬ ಹೆಲ್ಪ್ ಆಗುತ್ತೆ. ಡೈಲಿ ರಾತ್ರಿ 9 ಗಂಟೆ 9ರಿಂದ ಬರ್ತಾ ಇದೆ ಕಾರ್ಯಕ್ರಮ. ಎಲ್ಲರೂ ತಾವು ಬಿಡುವು ಮಾಡಿಕೊಂಡು ಈ ಕಾರ್ಯಕ್ರಮನ ನೋಡಿ ಮತ್ತು ಇದರಿಂದ ನಿಮಗೆ ಅಗಾಧವಾದ ಜ್ಞಾನ ಬರ್ತಾ ಇದೆ. ಅವರು ನೋಡಿ ತುಂಬ ಕಷ್ಟಪಟ್ಟು ಎಲ್ಲೋ ಹುಡುಕಿ ಪಾಪ ಕ್ವಶನ್ ತೆಗೆದು ನಮ್ಮನ್ನೆಲ್ಲ ಒಂದು ಜ್ಞಾನದ ಬೆಳಕಿಗೆ.
Chiguru TV ಎಲ್ಲ ಪ್ರೋಗ್ರಾಮ್ ಚೆನ್ನಾಗಿ ಬರ್ತಿದೆ sir. All the best, congratulations. ತುಂಬ ಚೆನ್ನಾಗಿ ಮೂಡಿ ಬರ್ತಿದೆ, ಒಳ್ಳೆ ಪ್ರೋಗ್ರಾಮ್ ನಡೆಸ್ಕೊಡ್ತಾ ಇದ್ದೀರಾ, ನಮ್ಗೆ ತುಂಬ ಖುಷಿ ಆಗ್ತಾ ಇದೆ. ಎಲ್ಲ ಫ್ರೆಂಡ್ಸು ಕೇಳ್ತಾರೆ, ಏನು ನನಗೆ 3-4 ಬುಕ್ಸ್ ಬಂದಿದೆ, ನಾನು ಎಲ್ಲ ಬುಕ್ಸ್ನು ರೆಫರ್ ಮಾಡ್ತಾ ಇದ್ದೀನಿ, ಖುಷಿ ಆಗುತ್ತೆ ನಂಗೆ ಆ ಬುಕ್ಸ್ಗಳನ್ನ ಓದೋಕ್ಕೆ. ಸ್ನೇಹ ಬುಕ್ ಹೌಸಿಗೆ thank you, thank you so much sir. ನಿಮಗೂ thank you, congratulations sir. Once again Chiguru TVಗೂ thank you, thank you so much sir.